ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. Mumbai Indians ವಿರುದ್ಧ ಸೋಲಿಗೆ ಕಾರಣನ ತಿಳಿಸಿದ್ದಾರೆ ಇಲ್ಲಿ ಆ್ಯಂಡಿ ಫ್ಲವರ್ ಅವರು. ಆ್ಯಂಡಿ ಫ್ಲವರ್ ಅವರು ಹೇಳಿದ್ದೇನು, ಬಹಳ ಕೋಪನ ಮಾಡಿಕೊಂಡಿದ್ದಾರೆ. ನಮ್ಮ ತಂಡದ ಬಗ್ಗೆ ಮಾತನಾಡಿದ್ದಾರೆ, ಸೋಲಿಗೆ ಕಾರಣ ಕೂಡ ತಿಳಿಸಿದ್ದಾರೆ. RCB ತಂಡ ಇವತ್ತು ಸೋತಿದ್ಯಾಕೆ ಅಂತ ಅಂದರೆ ನಮ್ಮ ತಂಡದ ಕಳಪೆ ಬೌಲಿಂಗ್ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ವಿಡಿಯೋನ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದಾರೆ RCB ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ. ಆ ಕಡೆ ಬುಮ್ರಾ ಅವರು ಕೂಡ ಚೆನ್ನಾಗಿ ಬೌಲಿಂಗ್ನ ಮಾಡಿದರು. ಆದರೂ ಕೂಡ ನಾವು 196ನ ಹೊಡೆದ್ವಿ ಅಂದರೆ ಸೂಪರ್ ಅಂತಲೇ ಹೇಳ್ತೀವಿ. ಆದರೆ ನಮ್ಮ ತಂಡದ ಆಟಗಾರರು 196 ರನ್ಸ್ ಅಲ್ಲ, 199 ಹೊಡೆಸ್ಕೋತೀವಿ ಅಂತ 15.3 ಓವರ್ಸ್ಗೆ ಮ್ಯಾಚ್ನ ಮುಗಿಸಿದ್ದಾರೆ. MI ತಂಡ 7 ವಿಕೆಟ್ಸಿಂದ ಗೆದ್ದಿದೆ. RCB ತಂಡಕ್ಕೆ ದೊಡ್ಡ ಸೋಲು, ಕಳಪೆ ಸೋಲು ಅಂತಲೇ ಹೇಳ್ಬೋದು. ಇದಕ್ಕೆ ನಮ್ಮ ಕೋಚ್ ಏನನ್ನ ಹೇಳ್ತಾರೆ ಅಂತ ಅಂದರೆ, ನಮ್ಮ ತಂಡದ ಬಾಲಿಂಗು ತುಂಬಾ ವೀಕ್ ಆಗಿದೆ. ನಮ್ಮ ಹತ್ರ ಬೇರೆ ಪ್ಲೇಯರ್ಸು ಕರೆಕ್ಟ್ ಆದ ರೀತಿಲಿ ಕರೆಕ್ಟಾಗಿ ಬಾಲಿಂಗ್ನ ಮಾಡ್ತಾ ಇಲ್ಲ. ನಮ್ಮ ಮೊಹಮ್ಮದ್ ಸಿರಾಜ್ ಕೂಡ ಹೇಳೋ ಹಾಗೆ ಪ್ರದರ್ಶನ ಕೊಟ್ಟಿಲ್ಲ. ಟಾಪ್ಲೆ ಅವರು ಚೆನ್ನಾಗಿ ಆಡಿಲ್ಲ. ಈ ಒಂದು ಸೋಲಿಗೆ ಕಾರಣ ನಮ್ಮ ತಂಡದ ಬೌಲಿಂಗ್, ಬೌಲರ್ಸ್ಗಳು ಮೇಯ್ನಾಗಿ ಕಾರಣ ಆಗ್ತಾರೆ. ಹಾಗೆಯೇ ವಿರಾಟ್ ಕೊಹ್ಲಿ ಅವರು ಒಂದು ಸ್ವಲ್ಪ ಚೆನ್ನಾಗಿ ಆಡಿದರೆ ಈ ಒಂದು ಪಂದ್ಯನ ಗೆಲ್ಬೋದಿತ್ತು. ಬುಮ್ರಾ ಅವರು ಕೂಡ ಚೆನ್ನಾಗಿ ಬಾಲಿಂಗ್ನ ಮಾಡಿದ್ರು, ಅದಕ್ಕೆ ಬುಮ್ರಾ ಅವರ ತಂಡ ಗೆದ್ದಿದೆ. ಕ್ಲಿಯರಾಗಿ ಹೇಳಿದ್ದಾರೆ, ಬುಮ್ರಾ ಅವರಿಂದನೇ MI ತಂಡ ಗೆದ್ದಿದೆ ಅಂತ. MI bowling ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಗೆದ್ದಿದೆ. ನಮ್ಮ ತಂಡ ಬ್ಯಾಟಿಂಗು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಇಲ್ಲಿ ಮುಂದೆ ಬರುವಂಥ ಪಂದ್ಯದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತೀವಿ ಅಂತ ನಮ್ಮ ಕೋಚ್ ಆ್ಯಂಡಿ ಫ್ಲವರ್ ಅವರು ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ. ನಮ್ಮ RCB ತಂಡದ ಬಾಲಿಂಗು ತುಂಬಾ ಅಂದರೆ ತುಂಬ ವೀಕ್ ಆಗಿದೆ. ಅದೇ ಥರ ಕಂಟಿನ್ಯೂ ಆದರೆ RCB ತಂಡ ಗೆಲ್ಲೋದು ತುಂಬಾ ಕಷ್ಟ ಆಗುತ್ತೆ ಈ ಒಂದು 2024ನೆಯ IPLನ. ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.